ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಹೊನ್ನಾಳಿ ತಾಲೂಕಿನ ಮತ್ತು ನ್ಯಾಮತಿ ತಾಲೂಕಿನ ಹಳೆಯ ವಿದ್ಯಾರ್ಥಿಗಳು ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು ಸಾಲಿನಲ್ಲಿ ಏನು ವಿದ್ಯಾರ್ಥಿಗಳಿದ್ದರು ಅವರೆಲ್ಲ ಸೇರಿಬಿಟ್ಟು ಒಂದು ಹಳೆಯ ವಿದ್ಯಾರ್ಥಿ ಸಂಘ ಅಂತ ಸಂಘಟನೆ ಮಾಡಿಕೊಂಡು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ನಿಶ್ಚಯ ಮಾಡಿದ್ದೇವೆ. ಅದಕ್ಕೋಸ್ಕರ ಈ ನಮ್ಮ ಗುರುವಂದನಾ ಕಾರ್ಯಕ್ರಮ ಇಡೀ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕು ಮುಟ್ಟಲಿ ಅನ್ನುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತೇವೆ. ಈ ಪತ್ರಿಕಾಗೋಷ್ಠಿಗೆ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿನ ಪತ್ರಿಕಾ ಪ್ರತಿನಿಧಿಗಳಾದಂಥವರಿಗೆ ನಾನು ಸುಸ್ವಾಗತವನ್ನು ಬಯಸುತ್ತೇನೆ ಮತ್ತು ವಿಡಿಯೋ ಮಾಧ್ಯಮದಲ್ಲೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ನೇಹಿತರಾದ ಮತ್ತು ಹಳೆಯ ವಿದ್ಯಾರ್ಥಿಯಾದಂಥ ಶ್ರೀಯುತ ಪಿ ಎಂ ಪರಮೇಶ್ ಅವರು ಉಪಸ್ಥಿತರಿದ್ದಾರೆ. ಲೋಕೇಶ್ ಸತ್ತಿಗಿ, ನಾನು ಸಹ ಹಳೆಯ ವಿದ್ಯಾರ್ಥಿ, ನಾನು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತನಿರ್ತೇನೆ. ಇದಕ್ಕೆಲ್ಲ ಮೂಲಭೂತ ಮೂಲ ಕಾರಣ ನಮ್ಮ ಸಿ ಎಂ ಚಂದ್ರು ಅವರು. ಅವರು ಇದನ್ನೆಲ್ಲ ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಈ ಹಂತಕ್ಕೆ ತರಲಿದ್ದಾರೆ. ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಡಿ ಎಸ್ ರಾಜು ಇವರು ಸಹ ಹಳೆಯ ವಿದ್ಯಾರ್ಥಿಗಳು, ಇವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರು ನೂರ ಐವತ್ತು ಹಳೆಯ ವಿದ್ಯಾರ್ಥಿಗಳು ಈಗಾಗಲೇ ನಮಗೆ ಗುರುತಿಸಿದ್ದೇವೆ. ಅವರೆಲ್ಲ ಸಂಪರ್ಕ ಮಾಡಿದ್ದೇವೆ. ಅವರ ದೂರವಾಣಿ ಸಂಖ್ಯೆಯನ್ನು ತಿಳಿದು ಅವರಿಗೆ ಮಾಹಿತಿಯನ್ನು ನೀಡಿದ್ದೇವೆ. ಅದರ ಜೊತೆಗೆ ಸಾರ್ವಜನಿಕವಾಗಿ ಅವರಿಗೆ ಮಾಹಿತಿ ಮುಟ್ಟಲಿ ಅನ್ನೋ ದೃಷ್ಟಿಯಿಂದ ಈ ಗೋಷ್ಠಿಯನ್ನು ಕರೀತೇವೆ. ಅದಕ್ಕೆ ಮಾಧ್ಯಮದವರು ಮತ್ತು ಟಿ ವಿ ಮಾಧ್ಯಮದವರು ಈ ಸುದ್ದಿಯನ್ನು ಪ್ರಕಟ ಮಾಡಿ ಸಾರ್ವಜನಿಕರಿಗೆ ತಿಳಿಯುವಂಥ ಕೆಲಸ ನೀವು ಮಾಡ್ತೀನಿ ಅಂತ ತಿಳ್ಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾನು ಪ್ರಾರಂಭ ಮಾಡಲು ಬಯಸುತ್ತೇನೆ. ಇದರ ಮುಖ್ಯ ಉದ್ದೇಶ ಇದರ ರೂವಾರಿ ಆದಂಥ ಶ್ರೀಯುತ ಸಿ ಎಂ ಚಂದ್ರು ವಕೀಲರು ಇವರು ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ. ಯಾರಿಗೆ ಮತ್ತು ಯಾರಿಗೆ ಗೌರವ ಅರ್ಪಣೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡುತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೊನ್ನಾಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿಕೊಂಡು ನಮ್ಮ ಶಿಕ್ಷಣಕ್ಕೆ ದಾರಿದೀಪವಾದಂಥ ಶಿಕ್ಷಕರಿಗೆ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಪ್ಲೇಸ್ ಹೇಳಿ, ಹೊನ್ನಾಳಿ.
ಸರ್ಕಾರಿ ಪ್ರೌಢಶಾಲೆ ಹೊನ್ನಾಳಿಯಲ್ಲಿ
ಟಿ ಬಿ ವೃತ್ತ.
ಆ ಶಾಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಮಗೆಲ್ಲ ಮಾರ್ಗದರ್ಶನವನ್ನು ನೀಡಿ ನಿವೃತ್ತಿಯಾಗಿರ್ತಕ್ಕಂಥ ಅತ್ಯಂತ ಹಿರಿಯ ಶಿಕ್ಷಕರನ್ನು ನಾವು ಗೌರವ ಸಮರ್ಪಣೆ ಮಾಡುವ ಸಲುವಾಗಿ ಅವರಿಗೆ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ದಿನ ಗುರುವಂದನೆಗೆ ಭಾಜನರಾದಂಥ ನಮ್ಮ ಗುರುಗಳಾದ A Dharmarao, A D R ಅಂತ ಅವರು ನಾವೆಲ್ಲ ಕರೀತಕ್ಕಂಥ ಪದ್ಧತಿ ಇತ್ತು. ಅದೇ ರೀತಿಯಾಗಿ ತೀರ್ಥಪ್ಪ, ಕನ್ನಡ ಶಿಕ್ಷಕರು ತೀರ್ಥಪ್ಪ ಟಿ ಪಿ ಮತ್ತು B N Chidambaram B N C ಹಾಗೂ ಪಿ ವಾಸಪ್ಪ ಮತ್ತು ಶ್ರೀಮತಿ ಎಂ ಮನೋರಮ್ಮ ಮತ್ತು Shrimati Geetha Kumari
M G K.
M G K. ಈ ಶಿಕ್ಷಕರು ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ಸಮಾಜದಲ್ಲಿ ಒಂದು ಉತ್ತಮವಾದ ಸ್ಥಾನವನ್ನು ಕಲ್ಪಿಸಲು ಈ ಗುರುಗಳು ನಮಗೆ ಬೋಧನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈಗಾಗಲೇ ಹಳೆಯ ವಿದ್ಯಾರ್ಥಿಗಳನ್ನು ಕರೆದು ಅವರನ್ನು ಸಂಪರ್ಕ ಮಾಡಿದ್ದೇವೆ. ಈ ಕಾಲಮಿತಿ ತುಂಬ ಸಮಯ ಅಭಾವ ಇರೋ ಕಾರಣ ಎಲ್ಲರನ್ನೂ ಸಂಪರ್ಕ ಸಾಧ್ಯವಿಲ್ಲ. ಈಗ ಹಳೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಇದನ್ನೇ ಆಹ್ವಾನ ಪತ್ರಿಕೆಯನ್ನು ಪರಿಗಣಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದು ನಮ್ಮ ಜೀವನದ ಅತ್ಯಂತ ಒಂದು ಸುಸಂದರ್ಭ. ಏಕೆಂದರೆ ಗುರು ಬ್ರಹ್ಮ ಗುರು ವಿಷ್ಣು ಎಲ್ಲರಿಗೂ ಗೊತ್ತಿದೆ. ಅಂತಹ ಗುರುಗಳಿಗೆ ಈ ಗುರುವಂದನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ದಿನ ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಸಂಯುಕ್ತ ಪದವಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲರಾದ ಪ್ರಾಂಶುಪಾಲರಾದ ಡಿ ಜಿ ರಂಗನಾಥ್ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಅಲ್ಲದೆ ಅಂದಿನ ಕಾರ್ಯಕ್ರಮದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಿದ್ದಾರೆ. ಅಂದು ಇವರಿಗೆ ಒಂದು ಗುರುವಂದನೆ ಕಾರ್ಯಕ್ರಮ, ನಂತರ ಆ ಹಳೆಯ ವಿದ್ಯಾರ್ಥಿಗಳ ಅನುಭವದ ಮಾತು ಮತ್ತು ಆ ಒಂದು ಸವಿ ನೆನಪುಗಳು, ಈ ಎಲ್ಲ ದೃಷ್ಟಿಯಿಂದ ಇದು ಗುರು ಶಿಷ್ಯರ ಒಂದು ಮಹಾಸಂಗಮ ಅಂತ ಹೇಳಿ ನಾವು ಕರೀಲಿಕ್ಕೆ ಇಷ್ಟಪಡ್ತಿದ್ದೀವಿ.
ಆದ್ದರಿಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಈಗ ಎಲ್ಲರೂ ಒಂದೊಂದು ಸ್ಥಾನವನ್ನು ತಲುಪಿದ್ದೀರಿ. ಗುರುಗಳಿಗೆ ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ. ಹದಿನೇಳನೇ ತಾರೀಕು ಹದಿನೇ ಹದಿನೇಳು ಎಂಟು ಇಪ್ಪತ್ತೈದು, ಸ್ಥಳ ಸರ್ಕಾರಿ ಪ್ರೌಢಶಾಲೆ ಹೊನ್ನಾಳಿ,
ದೇವನಾಯಕನಹಳ್ಳಿ.
ದೇವನಾಯಕನಹಳ್ಳಿ.
ನಮಸ್ಕಾರ, ನಾನು ವಾಸಪ್ಪ ಅಂತೇಳಿ ಮಾಜಿ ಸೈನಿಕ, ಮೂಲತಃ ದೊಡ್ಡಕೆರೆ ಹೊನ್ನಾಳಿಯವನು. ಕಳೆದ ಒಂದು ಹದಿನೈದು ದಿನಗಳಿಂದ ನಮ್ಮ ಸ್ನೇಹಿತರಾದಂಥ ಮಡಿವಾಳ ಚಂದ್ರಪ್ಪನವರು ಲಾಯರು ನಮಗೆ ಹೇಳ್ತಾ ಬರ್ತಾಯಿದ್ದರು, ಈ ಒಂದು ನಾವು ಈ ಥರ ಒಂದು ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಎಲ್ಲ ಹಳೆಯ ಸ್ನೇಹಿತರನ್ನ ಕರೆದ್ಬಿಟ್ಟು ಒಂದು ಸಭೆಯನ್ನು ಮಾಡಬೇಕು, ಅವರ ಅದರ ನಂತರ ನಾವು ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದೇಳಿ. ಆವಾಗ ನನಗೆ ತುಂಬ ಖುಷಿಯಾಯಿತು. ಇಷ್ಟು ವರ್ಷಗಳ ನಂತರ, ಅಂದರೆ ಸುಮಾರು ಈಗ ನಾವು ಎಸ್ ಎಲ್ ಸಿಯಲ್ಲಿ ಓದಬೇಕಾದ್ರೆ ನಮ್ಮದು ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ನಾಲ್ಕು ಆ ಸಮಯದಲ್ಲಿ ನಾವು ಓದಿದ್ದು. ಅದರ ನಂತರ ನಾವು ಎರಡು ಮೂರು ವರ್ಷದ ನಂತರ, ಅದು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತಾರರ ಜನವರಿಯಲ್ಲಿ ನಾವು ಆರ್ಮಿ ಸೆಲೆಕ್ಷನ್ ಆಗಿದ್ದು. ಅದರ ನಂತರ ನಾವು ಹೋಗ್ಬಿಟ್ಟು ಆರ್ಮಿ ಮೂ ಇಪ್ಪತ್ತೆಂಟು ವರ್ಷ ಕಂಪ್ಲೀಟ್ ಮುಗಿಸ್ಕೊಂಡು ಬಂದ ನಂತರ ಸುಮಾರು ಹನ್ನೆರಡು ಹದಿಮೂ ಹನ್ನೆರಡು ವರ್ಷ ಆಯಿತು ಇವಾಗ. ಹೆಚ್ಚು ಕಡಿಮೆ ಒಂದು ಮೂವತ್ತು ವರ್ಷದ ನಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ. ಅಂದರೆ ಈಗ ನಮಗೆ ಕಲಿಸಿದಂಥ ಗುರುಗಳ ವಯಸ್ಸಾಗಲೇ ಒಂದು ಎಪ್ಪತ್ತು ಎಪ್ಪ ಎಪ್ಪತ್ತೈದು ಕ್ರಾಸ್ ಆಗಿದೆ ಕೆಲವರು. ಇದು ಇಂಥ ಒಂದು ಸದವಕಾಶ ನಮಗೂ ಸಿಗ್ತಾ ಇರೋದು ತುಂಬ ಒಳ್ಳೆಯ ಒಳ್ಳೆಯ ವಿಚಾರ. ಹಾಗಾಗಿ ನಾವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕಂತಂದೇಳಿ ಇದು ಮೊನ್ನೆ ಮೀಟಿಂಗ್ ಕರೆದಾಗ ನಾವೆಲ್ಲರೂ ಸಹ ಸೇರಿಕೊಂಡು ಒಮ್ಮತದಿಂದ ಒಪ್ಕೊಂಡಿದ್ವಿ. ಹಾಗಾಗಿ ಇವತ್ತಿನ ದಿವಸ ಇಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಏನು ಆ ಒಂದು ಸಂದರ್ಭದಲ್ಲಿ ಗುರುವಾಗಿ ನಿವೃತ್ತಿ ಹೊಂದಿ ಈಗ ಅವ್ರ ಜೀವನವನ್ನು ಸಾಗಿಸ್ತಾ ಇದ್ದಾರೆ, ಅಂಥವರಿಗೆ ಕರೆದು ಒಂದು ಸನ್ಮಾನವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ನಮ್ಮ ಆತ್ಮೀಯ ವಿದ್ಯಾರ್ಥಿ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿ ಮಾಡಿ ಕೊಡಬೇಕಂತಂದೇಳಿ ತಮ್ಮೆಲ್ಲರಲ್ಲೂ ಈ ಮೂಲಕ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.